Hi guys, welcome to Maanu Gowda cooking series and Maanu Gowda YouTube channel. ಇವತ್ತು ಮನೆಯಲ್ಲೇ ಸಿಂಪಲಾಗಿ ಹೇಗೆ ಕೆ ಎಫ್ ಸಿ ಫ್ರೈಡ್ ಚಿಕನ್ನ ಮಾಡೋದು ಅಂತ ನೋಡೋಣ. ಅದು ಮಾಡಲಿಕ್ಕೆ ತುಂಬ ಸಿಂಪಲ್. ನೀವು ಕೆ ಎಫ್ ಸಿಲಿ ನಾಲ್ಕರಿಂದ ಐದು ಪೀಸ್ಗೆ ನೂರು ರೂಪಾಯಿ ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲೇ ನಿಮ್ಗೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಬೋದು. ಈಗ ಬನ್ನಿ K F C fried chicken ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟು ನಾನು ಚಿಕನ್ ಮಾಡಲಿಕ್ಕೆ ಹಾಫ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದು ವಾಶ್ ಮಾಡಿ ಚೆನ್ನಾಗಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಮೈದಾ, ಕಾರ್ನ್ಫ್ಲೋರ್ ಮತ್ತು black pepper powder, chilli powder, ಅದಾದಮೇಲೆ chaat masala, next soya sauce, chilli sauce and ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ನಿಂಬೆಹಣ್ಣು. ಇವಾಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟು ಅದನ್ನು ಮಾಡಲಿಕ್ಕೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ನೀವು ತೊಳೆದಿಟ್ಕೊಂಡಿರೋ ಚಿಕನ್ಗಳನ್ನೆಲ್ಲ ಹಾಕ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ನಿಂಬೆಹಣ್ಣು ಹಾಕಿ ಫಸ್ಟ್ ಇದನ್ನು ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಇದನ್ನು ಮಾಡ್ಕೊತಿದ್ದೀವಿ. ನಿಂಬೆಹಣ್ಣು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರೆಡ್ ಚಿಲ್ಲಿ ಪೌಡರ್ ಮತ್ತು chaat masala, soya sauce, green chilli sauce. ನಿಮ್ಮ ಹತ್ರ ಮ್ಯಾಜಿಕ್ ಮಸಾಲ ಇದ್ರೂ ಹಾಕೊಬೋದು, ಇಲ್ಲ ಅಂದರೆ ಏನು ನೆಸೆಸರಿ ಇಲ್ಲ. ಅದಾದಮೇಲೆ ಸ್ವಲ್ಪ black powder, black pepper powder, ಮೊಟ್ಟೆನೂ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಒಂದು ಮೊಟ್ಟೆ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಬಿಡೋಣ. ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡೋಕ್ಕೆ ಬಿಡೋಣ. ಅದು ಆಮೇಲೆ ಇನ್ನೊಂದು ಕಡೆ ಒಂದು ಬೌಲ್ನ ತಗೊಂಡು ಅದಕ್ಕೆ ಕಾರ್ನ್ಫ್ಲೋರ್ ಮತ್ತು ಮೈದಾನ ಹಾಕ್ಕೊಳ್ಳೋಣ. ನೀವು ಚಿಕನ್ ಹೆಂಗೆ ತಗೊಂಡಿರ್ತೀರ, ಎಷ್ಟು ತಗೊಂಡಿರ್ತೀರ ಅದ್ರ ಬೇಸಸ್ ಮೇಲೆ ಕಾರ್ನ್ಫ್ಲೋರ್ ಮತ್ತು ಮೈದಾ ಹಿಟ್ಟನ್ನ ಹಾಕ್ಕೊಳ್ಳಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರೆಡ್ ಚಿಲ್ಲಿ ಪೌಡರ್ ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, because ನಾವಲ್ಲಿ ಚಿಕನ್ನಿಗೂ ಮ್ಯಾರಿನೇಟ್ ಮಾಡುವಾಗಲೂ ಹಾಕ್ಕೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ಚಾಟ್ ಮಸಾಲ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ನೀರು ಅಥವಾ ಏನೂ ಹಾಕಬೇಡಿ, ಹಂಗೆ ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ cold water or ice water, freeze water ಏನಿರುತ್ತೆ ಅದನ್ನ ಇಟ್ಕೊಳ್ಳಿ. ಆಮೇಲೆ ಒಂದು ಕಡೆಯಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳಿ. ನಾನು ಇಲ್ಲಾಗಲೇ ಒಂದ್ಸಲ ಕಬಾಬ್ ಮಾಡಿ ಇರೋ ಎಣ್ಣೆಯಲ್ಲೇ ಇದನ್ನು ಮಾಡ್ತಿರೋದು. ನೆಕ್ಸ್ಟ್ ಇಲ್ಲಿ ಮ್ಯಾರಿನೇಟ್ ಆಗಿರುತ್ತೆ ಚಿಕನ್, ಅದನ್ನು ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಪೌಡರ್ ಥರ ಕಾರ್ನ್ಫ್ಲೋರ್ ಮತ್ತು ಮೈದಾ ಹಿಟ್ಟು, ಅದರೊಳಗಡೆ ಚಿಕನ್ನ ನೀಟಾಗಿ ಡಿಪ್ ಮಾಡೋಣ. ಹಿಟ್ಟು ಫುಲ್ ಚಿಕನ್ನಿಗೆ ಅಂಟ್ಕೊಳ್ಳುವಷ್ಟು ನೀಟಾಗಿ ಡಿಪ್ ಮಾಡಿ, ಅದಾದಮೇಲೆ ಇನ್ನೊಂದು ಕಡೆ ಐಸ್ ಫ್ರೀಜ್ ವಾಟರ್ ಇಟ್ಕೊಂಡಿರ್ತೀವಲ್ವ, ಕೋಲ್ಡ್ ವಾಟರು, ಅದಕ್ಕೆ ಈ ಡಿಪ್ ಮಾಡಿರುವಂತಹ ಚಿಕನ್ನ ಅದರೊಳಗಡೆನೂ ಒಂದ್ಸಲ ಡಿಪ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಚಿಕನ್ನು ಡಿಪ್ ಮಾಡಿಕೊಂಡು ಮತ್ತೆ ನಾವು ಏನು ಮೈದಾ ಮತ್ತು ಕಾರ್ನ್ಫ್ಲೋರ್ ಹಾಕಿದ್ವಲ್ವ ಅದರೊಳಗಡೆ ಡಿಪ್ ಮಾಡಿ ಈ ಥರ ಎಣ್ಣೆ ಒಳಗಡೆ ಒಂದೊಂದೇ ಚಿಕನ್ ಪೀಸ್ನು ಹಾಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ, ನಿಮಗೆ ಬೇಕಂದರೆ ಆರ್ಟಿಫಿಷಿಯಲ್ ಕಲರ್ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಕಲರ್ ನಿಮಗೆ ಚೆನ್ನಾಗಿ ಕಲರ್ ಕಾಣಿಸ್ಬೇಕು ಅಂದರೆ ನಾನಿಲ್ಲಿ ಅದು ಹಾಕಿಲ್ಲ. ಅದಾದಮೇಲೆ ನೀಟಾಗಿ ಫ್ರೈ ಮಾಡಾದಮೇಲೆ ಅದನ್ನು ಎಣ್ಣೆಯಿಂದ ಎತ್ತಿಟ್ಕೊಂಡ್ರೆ K F C fried chicken ಮನೆಯಲ್ಲೇ ಸುಲಭವಾಗಿ ಈಸಿಯಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಬೋದು. ನಾವೀಗ ಅಲ್ಲೆಲ್ಲ ಇನ್ನೂರು ರೂಪಾಯಿಗೆ ನಾಲ್ಕು ಪೀಸ್ ಕೊಟ್ಕೊ ನಾಲ್ಕು ಪೀಸ್ಗೆ ಇನ್ನೂರು ರೂಪಾಯಿ ಕೊಟ್ಕೊಂಡು ತಗೊಳ್ಳೋ ಬದಲು ಇಲ್ಲಿ ಕಡಿಮೆ ದುಡ್ಡಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಸೇಮ್ ಅಲ್ಲಿ ಹೆಂಗಿರುತ್ತೆ ಟೇಸ್ಟ್ ಹಂಗೆ ಇರುತ್ತೆ. ನೋಡೋದ್ರಲ್ಲ, ಇಷ್ಟೇ ಸಿಂಪಲ್ ರೆಸಿಪಿ ಮಾಡೋದು. ಇದೇ ಥರ ಸೂಪರ್ ಟೇಸ್ಟಿ ರೆಸಿಪಿಗಾಗಿ Maanu Gowda YouTube ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.